ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಸಹ ಚೆನ್ನಾಗಿದ್ದೀವಿ. ಇದು ರಥಸಪ್ತಮಿ ನಮ್ಮ ಮನೇಲಿ ಯಾವ ರೀತಿ ಪೂಜೆ ಮಾಡಿದ್ವಿ ಅಂತ ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದಿರಾ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಮಾಡಿ. ಬೆಲ್ಲೈಕನ್ ಮಾಡೋದ್ರಿಂದ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಇದನ್ನು ಮಂಗಳವಾರ ಮತ್ತು ಬುಧವಾರದ ಲಾಗ್ನ ಮಿಕ್ಸ್ ಮಾಡಿದ್ದೀನಿ. ಸೊ ನಾನು ದೇವ್ರ ನೈವೇದ್ಯಕ್ಕೆ ಏನು ಬೇಕೋ ಎಲ್ಲ ಅಂಗಡೀಲಿ ಹೋಗಿ ತೊಗೊಂಡು ಬಂದು, ಮನೆ ಹತ್ರನೇ ಬಿಳಿ ಎಕ್ಕದ ಗಿಡ ಇತ್ತು. ಸೊ ಹಾಗಾಗಿ ಅಲ್ಲೇ ಕಿತ್ಕೊಂಡು ಬಂದು ಅದನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡಿ ನೀಟಾಗಿ ಇಟ್ಕೊಂಡೆ. ಆ್ಯಂಡ್ ಪೂಜೆಗೆ ಏನು ಬೇಕೋ ಅದನ್ನೆಲ್ಲ ನೈಟೇ ತೆಗೆದಿಟ್ಕೊಂಡಿದ್ದೆ. ಯಾಕಂದರೆ ಬೆಳಗ್ಗೆ ನಾನು ತೇಜುಗೆ ಸ್ಕೂಲ್ಗೂ ಕಳಿಸ್ಬೇಕು, ಈ ಕಡೆ ತಿಂಡಿ ಪ್ರಿಪೇರ್ ಮಾಡಬೇಕು, ಟೈಮ್ ಅಡ್ಜಸ್ಟ್ ಆಗೋದಿಲ್ಲ. ಹಾಗಾಗಿ ನಾನು ನೈಟೇ ಎಲ್ಲ ಒಂದು ಕಡೆಗೆ ತೆಗೆದಿಟ್ಕೊಂಡ್ಬಿಟ್ಟಿದ್ದೆ, ಬೇಗ ಕೈಗೆ ಸಿಗೋ ಥರ. ಸೊ ನೈಟ್ ನಾವು ಊಟಕ್ಕೆ ಸೊಪ್ಪಿನ ಸಾಂಬಾರು ಅನ್ನ ಮಾಡ್ಕೊಂಡಿದ್ದೆ. ಇದು ಮಂಗಳವಾರದ ಲಾಗ್ ಆಗಿತ್ತು. ನಾವು ಬುಧವಾರ ರಥಸಪ್ತಮಿನ ಮಾಡಿದ್ದು, ಮಂಗಳವಾರ ಮಾಡಿಲ್ಲ, ಬುಧವಾರ ಮಾಡ್ಕೊಂಡ್ವಿ. ಆವತ್ತು ಇದು ನೆಕ್ಸ್ಟ್ ಡೇ ಬುಧವಾರದ್ದು ವ್ಲಾಗು. ಸೊ ಬುಧವಾರ ನಾವು ಬೆಳಗ್ಗೆನೇ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಒರೆಸಿ ಗುಡಿಸಿ ಸಾರಿಸಿ ರಂಗೋಲಿ ಇಟ್ಟು ಈ ರೀತಿ ರಂಗೋಲಿ ಇಟ್ಟಿದ್ದೆ ಇವತ್ತು. ಸೊ ದೇವರ ನೈವೇದ್ಯಕ್ಕೆ ನಾನು ರವೆ ಪಾಯಸನ ಮಾಡ್ಕೊತಾ ಇದ್ದೀನಿ. ರವೆ ಪಾಯಸ ಈ ರೀತಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿತ್ತು ರವೆ ಪಾಯಸ. ಇದಕ್ಕೆ ನಾವು ಕಡಲೆಬೇಳೆನೂ ಆ್ಯಡ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಆ್ಯಂಡ್ ಪೂಜೆ ಮಾಡೋದನ್ನು ನಾನು ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಸೊ ತುಪ್ಪದ ದೀಪ ಹಚ್ಚಿ ದೇವ್ರ ನೈವೇದ್ಯಕ್ಕೆಲ್ಲ ಇಟ್ಟು ಈ ರೀತಿ ನಾನು ಪೂಜೆ ಮಾಡಿಕೊಂಡೆ. ಆ್ಯಂಡ್ ಸ್ನಾನ ಮಾಡುವಾಗ ತಲೆ ಮೇಲೆ ಭುಜದ ಮೇಲೆ ಎಕ್ಕದ ಎಲೆನ ಇಟ್ಟು ಸೂರ್ಯದೇವನಿಗೆ ನಮಸ್ಕಾರ ಮಾಡ್ತಾ ಸ್ನಾನ ಮಾಡೋದ್ರಿಂದ ತುಂಬ ಒಳ್ಳೆಯ ಪ್ರತಿಫಲ ಸಿಗುತ್ತೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ರಂಗೋಲೆ ಮತ್ತು ಪೂಜೆ ಎಲ್ಲ ಯಾವ ರೀತಿ ಆಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತೀರಾ ನೋಡಿದ್ದಕ್ಕೆ thank you, ಧನ್ಯವಾದಗಳು. ನಿಮ್ಮ ಮನೇಲಿ ಯಾವ ರೀತಿ ಮಾಡೋದ್ರಿಂದ ನೀವು ಹೇಳಿ. ಸೂರ್ಯ ದೇವ್ರಿಗೂ ಪೂಜೆ ಮಾಡಿ, ಮನೇಲೂ ಪೂಜೆ ಮಾಡಿ. ಸೊ ತೇಜು ಸ್ಕೂಲ್ಗೆ ಹೋಗೋದಕ್ಕೆ ರೆಡಿ ಆಗ್ತಾ ಇದ್ದಾನೆ. ಹಾಗೆ ತೇಜುಗೂ ಸಹ ಬ್ರೇಕ್ಫಾಸ್ಟು ಪುಳಿಯೋಗರೆ ಮಾಡಿದ್ದೆ. ಪುಳಿಯೋಗರೆ ಮತ್ತು ರವೆ ಪಾಯಸನ ತಿಂದು ಅವನು ಸ್ಕೂಲಿಗೆ ಹೋಗೋದಕ್ಕೆ ರೆಡಿ ಆಗ್ತಾ ಇದ್ದಾನೆ. ಸೊ ಇವತ್ತು ತುಂಬ ಗಡಿಬಿಡಿನೇ ಆಯಿತು ಹೇಳ್ಬೇಕು ಅಂದರೆ. ಎಲ್ಲ ಒಂದು ಅಟ್ ಅ ಟೈಮು ಮಾಡಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಈ ಕಡೆ ಸ್ಕೂಲ್ದು ನೋಡಬೇಕು, ಅವ್ನು ರೆಡಿ ಮಾಡೋದು ನೋಡಬೇಕು, ತಿಂಡಿ ಪ್ರಿಪೇರ್ ಮಾಡಬೇಕು, ಎಲ್ಲ ಗಡಿಬಿಡಿ, ಪೂಜೆದು ಅದೆಲ್ಲ ಮಾಡೋಷ್ಟರಲ್ಲೇ ಗಡಿಬಿಡಿ ಆಗೋಗುತ್ತೆ ಇವತ್ತು. ಹಾಗೆ ನಮ್ಮ ಮನೆಯಲ್ಲಿ ಇವತ್ತು ಪಾಟಲ್ಲಿ ಪುಟಾಣಿ ಒಂದು ಮೊಗ್ಗು, ದೊಡ್ಡದೊಂದು ಮೊಗ್ಗು ಅರಳಿತ್ತು. ಸೊ ಅದನ್ನೇ ಹೇಳ್ತಾ ಇದ್ದ, ನೋಡಮ್ಮ ಇಲ್ಲಿ ಪುಟಾಣಿ ಪಾಪು ಬೇಬಿ ಬಂದಿದೆ, ಇಲ್ಲಿ ನೋಡು ಅದ್ರಮ್ಮ ಹೆಂಗಿದೆ ಅಂತ ತೋರಿಸ್ತಿದ್ದ ಅವನು.
ಸೊ ಇವತ್ತು ಪುಟಾಣಿ ಮೊಗ್ಗು ಅರಳಿತ್ತು, ಅದನ್ನೇ ತೋರಿಸಿ ಇದು ಮಾಡ್ತಿದ್ದ. ಹಾಗೆ ತೇಜುನು ತಿಂಡಿ ತಿಂದು ಸ್ಕೂಲ್ಗೆ ಹೋಗೋದಕ್ಕೆ ರೆಡಿ ಆದ, ಅವನು ಸ್ಕೂಲ್ಗೆ ಹೊರಟ. ಸೊ ಇದು ವ್ಲಾಗ್ ಬಂದು ಮಾರ್ನಿಂಗು ರುಟೀನು. ಸೊ ಮಾರ್ನಿಂಗ್ 5 ಗಂಟೆಯಿಂದ 9 ಗಂಟೆವರೆಗೂ ಇದಾಗಿತ್ತು ವ್ಲಾಗು. ಸೊ ಇವತ್ತಿನ ವ್ಲಾಗು ಇದಾಗಿತ್ತು. ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿದ್ದಕ್ಕೆ thank you, thank you so much friends.